ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತು ಏನು ವಿಷಯ ಅಂತಂತಂದ್ರೆ, ಹಿಂದ್ಗಡೆ ಕಾಣಿಸ್ತದೆ ಅನ್ಕೊತೀನಿ, ಒಂದು ಅತ್ತಿವೇರಿ ಪಕ್ಷಿಧಾಮ, ಒಂದು ಸುಂದರವಾದ ಪಕ್ಷಿಧಾಮ. ಈ ಪಕ್ಷಿಧಾಮ ಹೋಗಾಕ ಇದೊಂದು ಮೇನ್ ದಾರಿ ಇದು ಕಾಣಿಸ್ತದೆ ಅನ್ಕೊಂತೀನಿ. ಇದೊಂದು ಸುಂದರವಾದ ಪಕ್ಷಿಧಾಮ, ನೋಡೋಕ್ಕೂ ಅಷ್ಟೇ ಚಂದ ಐತ್ರಿ. ಈ ಅತ್ತಿವೇರಿ ಪಕ್ಷಿಧಾಮ ಹೋಗೋ ದಾರಿ ಏನೈತಲ್ರಿ, ಈ ದಾರಿ ಬಗ್ಗೆ ಒಂದು ವಿಡಿಯೋ ರೀ ಇದು. ಅಂದ್ರೆ ಈ ದಾರಿ ಆಜು ಬಾಜು ರೋಡ್ ಏನೋ ಚೆನ್ನಾಗೈತಿ, ರೋಡ್ ಬಗ್ಗೆ ಅಲ್ಲ, ಈ ದಾರಿ ಆಜು ಬಾಜು ಏನೈತಲ್ಲ, ಈ ಡಾಕ್ಟ್ರುಗಳು ಮಾಡಿರುವಂಥ ಕರ್ಮಕಾಂಡ. ಈ ಡಾಕ್ಟ್ರುಗಳು ಮಾಡಿದ್ರೆ ಏನಂತಾರಲ್ಲ, ಈ ಅಂದರೆ ಡಾಕ್ಟ್ರುಗಳು ಅಂತ ಅಷ್ಟಲ್ಲ, ಈ ನರ್ಸಿಂಗ್ ಡಿಪಾರ್ಟ್ಮೆಂಟ್ನವರು ಇವರು ಏನು ಮಾಡಿದಾರ ಅನ್ನೋದು ಒಂದು ಕಂಪ್ಲೀಟ್ ಆದ ಒಂದು ವಿಡಿಯೋನ ಮಾಡ್ತೀನಿ. ಅಂತಂದರೆ ಈಗ ನೋಡ್ರಿ, ಈಗ ಯಾವುದೋ ಒಂದು ಈ ಸುಂದರವಾದ ಒಂದು ಅತ್ತಿವೇರಿ ಡ್ಯಾಮಿಗೆ ಹೋಗೋ ದಾರಿ ಇದೆ. ಈ ದಾರಿ ಆಜು ಬಾಜು ಅಂದರೆ ಈಗ ನಿಮಗೆ ಗೊತ್ತಾಗ್ತೈತಿ, ತೋರಿಸ್ತೇನೆ ನಾನು ಕಂಪ್ಲೀಟಾಗಿ. ಈ ಆಜು ಬಾಜು ಹೋಗುವಂಥ ದಾರಿ ಏನೈತಲ್ಲ, ಒಂದು ಮೂಗು ಮುಚ್ಕೊಂಡು ಹೋಗುವಂಥ ಪೊಸಿಷನ್ ರೀ, ಆ ಥರ ಪೊಸಿಷನ್. ಅದಕ್ಕೆ ಏನಪ್ಪ ಅಂತಂದ್ರೆ, ನಾನು ಎಲ್ಲ ವಿಡಿಯೋದಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಕೊಡಿರಿ ಅಂತ ಏನು ಯಾವುದು ಹೇಳೋದಿಲ್ಲ. ದಯವಿಟ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಯಾಕಂತಂದ್ರೆ ಇವ್ರು ಮಾಡಿದ್ದ ಕೆಲಸ ಸರಿನಾ ತಪ್ಪ ಅನ್ನೋದು ಒಂದು ಕಮೆಂಟ್ ಮಾಡಿರಿ ಸಾಕಷ್ಟೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇವ್ರು ಮಾಡಿರೋದು ಹಲ್ಕಾ ಕೆಲಸನ ನಿಮ್ಗೆ ಗೊತ್ತಾಗ್ತೈತಿ ಇವ್ರು ಮಾಡಿದ್ದು ಸರಿನಾ ತಪ್ಪ ಅಂತೇಳಿ. ಅದಕ್ಕೆ ಒಂದು ದಯವಿಟ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತ ಹೇಳ್ತಾ, ಈಗ ಒಂದು ಅವ್ರು ಮಾಡಿರೋ ಕೆಲಸ ಯಾವ ಥರ ಅಂತೇಳಿ ಒಂದು ತೋರಿಸ್ತೇನೆ ಬರ್ರಿ. ಡ್ಯಾಮಕ್ಕೆ 6 ಕಿಲೋಮೀಟ್ರ್ ಒಂದು ಸುಂದರವಾದ ಡ್ಯಾಮ್ ರೀ. ಅಂದ್ರೆ ಡ್ಯಾಮ್ ಬಗ್ಗೆ ಅಥವಾ ರೋಡ್ ಬಗ್ಗೆ ಯಾವುದೂ ಒಂದು ಕಂಪ್ಲೇಂಟ್ ಇಲ್ಲ. ಈ ಭಾಗ ಏನೈತಲ್ಲ, ಈ ಕಡೆಯಿಂದ ಬಂದ್ರೆ ಹುಬ್ಳಿ, ಈ ಕಡೆಯಿಂದ ಬಂದ್ರೆ ಹುಬ್ಳಿ ಆಗ್ತೈತಿ, ಈ ಕಡೆಯಿಂದ ಬಂದ್ರೆ ಮುಂಡಗೋಡು, ಸಿರ್ಸಿ. ನೋಡಿ ಸ್ನೇಹಿತರೆ, ಇದೊಂದು ಮೆಡಿಕಲ್ ವೇಸ್ಟ್, ಅಂದರೆ ವೇಸ್ಟೇಜ್ ಮೆಡಿಷನ್, ಯಾವ್ದು ಮೆಡಿಷನ್ ಅಥವಾ ಒಂದು ಹಾಸ್ಪಿಟ್ಲಿಂದ, ಪ್ರೈವೇಟ್ ಹಾಸ್ಪಿಟ್ಲ್ನವರು ಅಂತ ಗೊತ್ತಿಲ್ಲ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ನವರು ಅಂತ ಗೊತ್ತಿಲ್ಲ, ಈ ಥರ ಒಂದು ವೇಸ್ಟೇಜ್, ಈ ಥರ ಒಂದು ವೇಸ್ಟೇಜ್ ಇದೆ. ಇದರಲ್ಲಿ ವೇಸ್ಟೇಜಲ್ಲಿ ಏನೇನು ವೇಸ್ಟೇಜ್ ಇದಪ್ಪ ಅಂತಂದ್ರೆ, ಒಂದು ಮೆಡಿಷನ್ನು, ಟ್ಯಾಬ್ಲೆಟ್ಸ್, ಆಮೇಲೆ ಎಲ್ಲ ಪ್ರತಿಯೊಂದು ಎಕ್ಸ್ಟ್ರಾ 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 ಇಂಥದೇ ವಸ್ತು ಅಂತ ಏನಿಲ್ಲ ಇದರಲ್ಲಿ, ಎಲ್ಲನೂ ಇದೆ. ಒಂದು ಮೆಡಿಕಲ್ ಡಿಪಾರ್ಟ್ಮೆಂಟ್ನವ್ರದ್ದು ಯಾರು ಅಂತ ಗೊತ್ತಿಲ್ಲ, ಯಾವುದೋ ಡಾಕ್ಟರ್ಸ್ಗಳು ತಂದು ಹಾಕಿದಾರೋ ಅಥವಾ ಒಂದು ಯಾವುದು ಮೆಡಿಕಲ್ನವ್ರು ತಂದು ಹಾಕಿದಾರೋ, ಒಟ್ಟಿನಾಗ ಮೆಡಿಕಲ್ ಡಿಪಾರ್ಟ್ಮೆಂಟ್ನವರು ಈ ಥರ ಒಂದು ಮೇನ್ ರೋಡ್ ಪಕ್ಕದಾಗ. ಇದಿಷ್ಟೇ ಅಂತಲ್ಲ, ಸುಮಾರು ಕಡೆ ಐತಿ ನೋಡ್ರಿ. ಇದೆಲ್ಲ ಸುಮಾರು ಕಡೆ ಐತಿ, ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸು, ಆಮೇಲೆ ಸಿರಿಂಜ್, ಮತ್ತು ಈ ಬಾಯಿಂದ ಹೇಳೋಂಥವಲ್ಲ ಎಲ್ಲನೂ ಇದಾವೆ ಇದರಲ್ಲಿ. ಈ ಥರ ಒಂದು ವೇಸ್ಟೇಜನ್ನು ತೊಗೊಂಬಂದು ಈ ರೋಡ್ ಸೈಡಲ್ಲಿ ಒಂದು ಸುಂದರವಾದ ಅತ್ತಿವೇರಿ ಪಕ್ಷಿಧಾಮ ಹೋಗೋ ರೋಡ್ ಪಕ್ಕದಾಗ ಬಿಸಾಕಿ ಸುಡ್ತಾರೆ. ಇದು ಒಂದು ಕಡೆ ಅಲ್ಲ, ಸುಮಾರು ಕಡೆ ಹಾಕಿದ್ದಾರೆ ಈ ಥರ. ಈಗ ನೋಡ್ರಿ, ಕಾಣಿಸ್ತದೆ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಇವು ಟ್ಯಾಬ್ಲೆಟ್ಸ್ ಎಲ್ಲ ನೋಡ್ರಿ. ಈ ಥರ ತೊಗೊಂಬಂದು ಸುಮಾರು ಕಡೆ, ಒಂದು ಕಡೆ ಅಂತಲ್ಲ, ಈ ರೋಡ್ ಪಕ್ಕದಾಗ ನೋಡ್ರಿ, ಒಂದು ಮೇನ್ ರೋಡ್ ಪಕ್ಕದಾಗ ಒಂದು ಚಂದವಾದ ಒಂದು ಅತ್ತಿವೇರಿ ಡ್ಯಾಮು, ಅತ್ತಿವೇರಿ ಪಕ್ಷಿಧಾಮ. ಈ ಥರ ಒಂದು ಪಕ್ಷಿಧಾಮ ನೋಡೋಕೆ ಹೋಗೋರಿಗೆ ಇದೊಂದು ಸ್ವಾಗತ ಮಾಡ್ತೈತೆ ನೋಡ್ರಿ. ಇದು ಏನಾಗ್ತೈತೆ ಅಂದ್ರೆ, ಇದು ಒಂದಲ್ಲ, ಸುಮಾರು ಒಂದು 3-4 ಕಡೆ ಈ ಥರ ಒಂದು ಹಾಕ್ಕೊಂಡಿದಾರೆ. ಇದಕ್ಕೆ ಯಾರು ಜವಾಬ್ದಾರಿಪ್ಪ? ಈಗ ನೋಡ್ರಿ, ಈ ಥರ ವೇಸ್ಟೇಜ್ ರೋಡ್ ಸೈಡ್ ಯಾವುದೇ ಒಂದು ವೇಸ್ಟೇಜ್ ಬೀಳಲಿ, ಒಂದು ಬಾಟ್ಲಿ ಬೀಳಲಿ, ಈ ಥರ ಬಾಟ್ಲಿ ಬೀಳೋ ಜಾಗದಾಗ ಏನಾಗ್ತೈತೆ ಅಂದ್ರೆ ನಮ್ಮಲ್ಲಿ ಮಂಗಗಳು ಜಾಸ್ತಿ ಮೊದಲೇ ನೋಡ್ರಿ. ಈ ಥರ ಮೊದಲೇ ರೋಡ್ ಸೈಡ್ ಯಾವುದೇ ಒಂದು ಬಾಟ್ಲಿ ಬಿದ್ದರೂ ಈ ಹೀಟ್ ಒಳಗೆ, ಬಿಸಿಲೊಳಗೆ ಅವಕ್ಕೆ ನೀರು ಬೇಕಾಗಿರ್ತೈತಿ. ಸಿಕ್ಕಾಪಟ್ಟೆ ಬಿಸಿಲು ಮೊದಲೇ. ಆ ಬಿಸಿಲೊಳಗೆ ಯಾವುದೇ ಒಂದು ರೋಡ್ ಸೈಡ್ ಬಾಟ್ಲಿ ಬಿದ್ರೂ ಆ ಬಾಟ್ಲಿ ಬುತ್ತಿ ತೆಗೆದು ನೀರು ಕುಡಿಯೋಂಥ ಜಾಯಮಾನ ಮಂಗಗಳಿಗೆ ರೀ. ಹಿಂಗಾಗಿ ಯಾವುದೇ ನೋಡಿ, ಈಗ ಸಿಕ್ಕಾಪಟ್ಟೆ ಇಲ್ಲಿ ಮೆಡಿಷನ್ ಬಿದ್ದ ನೋಡ್ರಿ, ಮೆಡಿಷನ್ ಬಾಟ್ಲಿ. ಈ ಮೆಡಿಷನ್ ಬಾಟ್ಲಿಗಳು ನೋಡ್ರಿ, ಇವೇನಪ್ಪ ಮೆಡಿಷನ್ ಬಾಟ್ಲಿ ಇವು. ಈ ಬಾಟ್ಲಿನ ಕುಡಿದ್ರೆ ಈ ಹೀಟ್ ಒಳಗೆ ಈ ಮೆಡಿಷನ್ ಬಾಟ್ಲಿ ಅವಕ್ಕೆ ನೀರು ಯಾವುದು ಔಷಧ ಯಾವುದು ಅನ್ನೋದು ಗೊತ್ತಾಗಲ್ಲ. ಇವನ್ ಕುಡಿದ್ರೆ ಮಂಗಗಳು ಏನು ಆಕ್ಕವ್ರಿ? ಹಾಂ, ಒಂದು ಅರ್ಥ ಮಾಡ್ಕೊಡ್ರಿ ನೀವು. ಈ ಥರ ಒಂದು ವೇಸ್ಟೇಜನ್ನು ತಂದು ಹಾಕ್ತಾರಂತಂದ್ರೆ, ಹಾಂ, ಯಾರಿಗೆ ತಪ್ಪು ಯಾರ್ದು ಸರಿ ಇದ್ರಾಗ ನೀವೇ ಹೇಳ್ರಿ. ಇಲ್ಲಿ ಹೆಚ್ಚು ಕಡಿಮೆ ಈಗ ನೋಡ್ರಿ, ಇಲ್ಲೆಲ್ಲ ಮೆಡಿಕಲ್ ವೇಸ್ಟೇಜ್ ತಂದಾಗ ಸಿರಿಂಜ್ ಎಲ್ಲ ತಂದು ಹಾಕ್ತಾರೆ. ಅವು ಏನೋ ಯಾವುದೋ ಒಂದು ವಸ್ತು ಬಿದ್ರೂ ಅದು ತೆಗೆದು ತಿನ್ನೋಂಥ ಚಾಳಿ ಮಂಗಗಳಿಗೆ. ಅದು ತಿಂತ ಏನಪ್ಪ ಒಂದು ಸೂಜಿ ಅನ್ನೋದು ತಿಂದು ಬಿಡ್ತಂದ್ರೆ ಏನು ಯಾರು ಜವಾಬ್ದಾರಿ ಇದಕ್ಕೆ? ಯಾರು ಹೊಣೆಗಾರರು? ಒಂದು ಫಾರೆಸ್ಟ್ ಇಲಾಖೆದವ್ರು ಹೊಣೆಗಾರ, ಅಥವಾ PWD ಅವ್ರು ಹೊಣೆಗಾರ, ಅಥವಾ ಡಾಕ್ಟ್ರುಗಳು ಹೊಣೆಗಾರ, ಇಲ್ಲ ನಾವು ಹೊಣೆಗಾರ? ಯಾರು ಬಂದು ನೋಡೋದಿಲ್ಲ ಇಲ್ಲಿ.
ಹಿಂಗಾಗಿ ಏನಾಗತ್ತಪ್ಪ ಅಂತಂದ್ರೆ, ಇದಕ್ಕೆ ಏನು ಸಂಬಂಧಪಟ್ಟವ್ರು ಏನಿದ್ರಲ್ಲ, ಸಂಬಂಧಪಟ್ಟವ್ರು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಗಮನ ಕೊಡ್ಬೇಕು. ಈ ಥರ ಒಂದು ಮೆಡಿಕಲ್ ವೇಸ್ಟ್ ಯಾವುದೇ ಡಾಕ್ಟ್ರುಗಳಾಗಲಿ, ಈ ಥರ ನೀವು ಒಂದು ವೇಸ್ಟ್ ಅಂತಂದು ಹಾಕಿದ್ರೆ ಪಾಪ ಇಲ್ಲಿ ಬೇಸಿಗೆ ಟೈಮ್ನಾಗ ಸಿಕ್ಕಾಪಟ್ಟೆ ಬಿಸಿಲು ಮೊದಲು ಈ ಬೇಸಿಗೆ ಟೈಮ್ನಾಗ ಅವು ಇಲ್ಲಿ ನೋಡಿದ್ರೆ ಒಂದು 5ರಿಂದ 6 ಕಿಲೋಮೀಟ್ರ್ ಸರೌಂಡಿಂಗ್ 6 ಕಿಲೋಮೀಟ್ರ್ ಅಂದ್ರೆ ಹುಡುಕೇನಂದ್ರೆ ಒಂದು ಹನಿ ನೀರು ಸಿಗೋದಿಲ್ಲ ಅವಕ್ಕೆ. ಆ ಟೈಮ್ನಾಗ ಇಂಥದಾಗ ಒಂದು ಬಾಟ್ಲಿ ಗಿಟ್ಲಿ ಬಿತ್ತಪ್ಪ ಅಂತಂದ್ರೆ ಅದೇ ನೀರು ಅಂದ್ಕೊಂಡು ಅವು ಕುಡಿತಾವೆ. ನಾನೇ ಕಣ್ಣಾರೆ ನೋಡಿದ್ದೇನೆ. ಈ ಥರ ಮೊನ್ನೆ ಒಂದು ಹಿಂಗೆ ಒಂದು ಮಂಗ ಒಂದು ಹಂಗೆ ಇದು ಯಾವುದೋ ಇದೋ ಒಂದು ಔಷಧ ಬಾಟ್ಲಿ ಅನಿಸ್ತದ, ಇದೇ ಥರ ಕುಡ್ದು ಸಿಕ್ಕಾಪಟ್ಟೆ ಒದ್ದಾಡೋದಂದರೆ ಪಾಪ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡತೈತದ. ಅದು ಏನಾಗ್ತೈತೆ ಅಂತಂದ್ರೆ ನಮ್ಗೆ ಹತ್ರ ಇಲ್ಲೇ ನೋಡಿಲ್ಲ, ಒಂದು ಹನಿ ನೀರು ಸಿಗ್ಬೇಕಂತಂದ್ರೆ ನಾನು ವಾಪಸ್ ಹೋಗ್ಬೇಕಂತಂದ್ರೆ 8ರಿಂದ 14 ಕಿಲೋಮೀಟ್ರ್ ಒಂದು ಎರಡು ಸೈಡ್ ಹೋದ್ರೆ ಈ ಥರ ಒಂದು ಸಿಚುವೇಶನ್ ಇರುವಾಗ ಒಂದು ಹತ್ರ ನೀರು ಇರೋದಿಲ್ಲ ನಮ್ಮ ಹತ್ರ. ಅವನ್ನ ಹೋಗಿ ನಾವೊಂದು ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವು ಮೊದಲೇ ಸಾವು ಬದುಕಿನ ನಡುವೆ ಹೋರಾಡ್ತಾವೆ. ಅಂತದ್ರ ಟೈಮ್ನಾಗ ನಾವು ವಿಡಿಯೋ ಮಾಡೋಕತ್ರ ಅದು ನಮ್ಮದೊಂದು ಮಾನವೀಯತೆ ದೃಷ್ಟಿ ಅಲ್ಲ. ಹಿಂಗಾಗಿ ನಾವು ಒಂದು ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಕಣ್ಣಾರೆ ಒಂದು ವಿಡಿಯೋ ನೋಡಿದ್ದೇನೆ, ಮಾಡಿದ್ದೀನಿ. ಈ ಥರ ಒಂದು ಇರ್ತದಲ್ಲ, ನಾವು ಒಂದು ಇದು ಏನಾದರೂ ಒಂದು ಇದಕ್ಕೊಂದು ವಿಡಿಯೋ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ತೊಗೋಬೇಕು ಅಂತೇಳಿ ಒಂದು ಈ ಥರ ಒಂದು ವಿಡಿಯೋ ಮಾಡತ್ತೇನೆ. ದಯವಿಟ್ಟು ಈ ಥರ.